ఏమంటున్నా వస్తాడా?
ಮಾಡ್ತಾ ಇದ್ದಾಗ ನಾನು ತುಂಬಾ ಹೊತ್ತು ಕಾದೆ, ಸುಮಾರು 15-20 ನಿಮಿಷ ಫುಲ್ ಗಲಾಟೆ ಮಾಡ್ತಾ ಇದ್ದಾರೆ. This is not the place. ಗಲಾಟೆ ಮಾಡೋ ಪ್ಲೇಸ್ ಅಲ್ಲ ಇದು. ಇಲ್ಲಿ ಹೊಡೆದಾಡ್ಕೊಳೋ ಪ್ಲೇಸ್ ಅಲ್ಲ. ಇಲ್ಲಿ ವಿತೌಟ್ ಪರ್ಮಿಷನ್ ಕುತ್ಕೊಳೋದು ತಪ್ಪು. ನೀವು ಮನವಿ ಕೊಡಿ, ನಾನು ತಗೊಳ್ತೀನಿ. ನನ್ನ ಆಫೀಸ್ ಮುಂದೆ ಬಂದು ನಿಲ್ಲಿಸಿ ಮೇನ್ ಗೇಟ್ಗೆ ನೀವು ಇರೋ ಸ್ಪೇಸ್ಗೆ ನೀವು ಅಡ್ಡ ನಿಂತ್ಕೊಂಡ್ರೆ ಪಬ್ಲಿಕ್ ಒಳಗಡೆ ಬರೋದು ಹೆಂಗೆ, ಹೋಗೋದು ಹೆಂಗೆ, ನಾರ್ಮಲ್ ಫಂಕ್ಷನರಿ ಹೆಂಗೆ ನಡೀತದೆ? ಅದೇ ಕಾರಣಕ್ಕೆ ನಾನು ಇಲ್ಲಿಂದ ತೆಗ್ಸಿ ಅಂತ ಹೇಳಿದೆ. ಇಲ್ಲಲ್ಲಿ ಅಕಸ್ಮಾತ್ ಅವ್ರಿಗೆ ಈ ಎಲ್ಲ ಇನ್ಫಾರ್ಮೇಶನ್ ಪಬ್ಲಿಕ್ ಇದರಲ್ಲಿ ಒಂದು ಆಫೀಸಲ್ಲಿ ಹೆಂಗ್ ನಡ್ಕೊಬೇಕು ಪಬ್ಲಿಕ್ ಇದು ಅವ್ರಿಗೆ ಇದಿಲ್ಲ ಅಂದ್ರೆ ನನ್ನಿಂದ ಅವ್ರಿಗೆ ತೊಂದರೆ ಆಗಿದೆ, ಕ್ಷಮೆನೂ ಕೇಳ್ತೀನಿ. ಆದ್ರೆ ಇನ್ನೊಂದ್ಸತಿ ಈ ಥರ ಮಾಡಕ್ ಹೋಗ್ಬೇಡಿ. ಯಾವುದೇ ಮನವಿ ಕೊಡಿ, ನನ್ನ ಹತ್ರ ಬಂದು ಮಾತಾಡಿ. I am open to everyone. ಈ ಆಫೀಸಿಗೆ ಬಂದಾಗಿಂದ ನಾನು ಎಲ್ಲರ ಪರವಾಗಿ ಎಲ್ಲಾನು ಇದು ಮಾಡ್ತಾ ಇದ್ದೀನಿ. ಇಲ್ಲಿ ಬಟ್ಟೆ ಬಿಚ್ಚಿಬಿಟ್ಟು ನೀವು ಈ ಥರ ಕುತ್ಕೊಳೋ ಅಗತ್ಯ ಇಲ್ಲ. ನೀವು ಯಾವುದೇ ಮನವಿ ಕೊಡಿ, ನಾನು ತಗೊಂತೀನಿ. ಪ್ರತಿಭಟನೆಗಾದ್ರೆ ನೀವು ಪುರಸಭೆಯಿಂದ ಮತ್ತೆ ಪೊಲೀಸಿಂದ ಪರ್ಮಿಷನ್ ತಗೊಂಡು ಎಲ್ಲಾದ್ರೂ ಪ್ರತಿಭಟನೆ ಮಾಡ್ಬೋದು. ಪುರಸಭೆ ಮತ್ತು ಅದಕ್ಕೆ ಅಂತ ಮೀಸಲಿಟ್ಟಿರೋ ಜಾಗದಲ್ಲಿ ನೀವು ಖಂಡಿತ ಪ್ರತಿಭಟನೆ ಮಾಡ್ಬೋದು. ಆಫೀಸ್ ಡೈಲಿ ಫಂಕ್ಷನರಿಗೆ ನಾವು ಡೈಲಿ ಏನು ದಿನಂಪ್ರತಿ ಚಟುವಟಿಕೆಗಳಿಗೆ ಅಡ್ಡಿಪಡಿಸೋ ಥರ ದಯವಿಟ್ಟು ಇದು ಮಾಡಬೇಡಿ. ಯಾಕೆಂದರೆ ಲೇಟ್ ಆದರೆ ನೀವೇ ಬಂದು ಕೇಳ್ತೀರಾ, ಇಷ್ಟು ದಿವಸ ಆಯಿತು, ಅಷ್ಟು ದಿವಸ ಆಯಿತು ಅಂತ. ನಾವು ಇದನ್ನು ಫಾಸ್ಟ್ ಮಾಡೋದಕ್ಕೆ ಈಗ ಆಲ್ರೆಡಿ 2-3 ಆ್ಯಪು ತುಂಬ ಫಾಸ್ಟಾಗಿ ನಡೀತಾ ಇದೆ. 125 ಬಗರ್ ಹುಕುಮ್ದು ನಮ್ಗೆ.
ಮೊನ್ನೆ ಬಂದು ಮಾಡಿದ್ರು, ಇವತ್ತು ಮತ್ತೆ ಮಾಡಿದ್ರು. ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ರಮೇಶ್ ಕುಮಾರ್ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ತೆರವು ಮಾಡಬೇಕು ಅಂತ. ಅದಕ್ಕೆ ಸರ್ಕಾರ ಇದೆ, DC ಅವರೆಲ್ಲ ಆದೇಶ ಮಾಡಿದ್ರು. ಮೊನ್ನೆ ಸರ್ವೆ ಇತ್ತು, ಪೋಸ್ಟ್ ಪೋನ್ ಆಗಿದೆ, ಅದು ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ. ಇವರು ಮೊನ್ನೆ ಮಾಡಿ ಧರಣಿನ ಮತ್ತೆ ಇವತ್ತು ಬಂದು ಅರಬತ್ತಲೆ ಸಾಹೇಬ್ ಧರಣಿ ಮಾಡಬೇಕು ಅಂದರೆ ಇದರಿಂದ ಇವರೆಲ್ಲ ಇವ್ರು ಪಾಪ ಇವರು ಸುಮ್ಮನೆ ಬಂದಿರೋದು. ಇದರಿಂದ ಬೇರೆಯವರು ಪೇಮೆಂಟ್ ಮಾಡಿ ಕಳಿಸಿರ್ತಕ್ಕಂಥವ್ರು ಬೇರೆ ಇದ್ದಾರೆ. ಇಲ್ಲಾಂದ್ರೆ ಇಷ್ಟು ವರ್ಷ ಇಲ್ಲದೆ ಇರೋ ಹೋರಾಟಗಾರ ಇವತ್ತು ಹೆಂಗಿಂದ ಹುಟ್ಟುಬಿಟ್ರು? ವಾಲ್ಮೀಕಿ ಹುಟ್ಟಿದ ಹುಟ್ಟದಲ್ಲಿ ಹಂಗೆ ಹುಟ್ಟುಬಿಟ್ಟಿದ್ದಾರೆ ಇವರು. ಜ್ಞಾನೋದಯ ಆಗಿದೆ ಇವ್ರಿಗೆ. ರಮೇಶ್ ಕುಮಾರ್ ಅವರು ಭೂಮಿ ಕೊಂಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ರು. ನ್ಯಾಯಬದ್ಧವಾಗಿ ಸರ್ವೆ ಆಗಿ ಹೋದರೆ ಹೋಗುತ್ತೆ. ಅವ್ರು ಹೇಳಿದ್ದಾರೆ, ನಾನೇನು ಮಿಲಿಟ್ರಿ ಇಟ್ಕೊಂಡಿದ್ದೇನೆ, ಕಾವಲು ಹಾಕೊಂಡಿದ್ದೇನೆ, ಸರ್ವೆ ಮಾಡಿ ತಗೊಂಡು ಬಿಡಪ್ಪ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವರೇ ಬಂದು ಸ್ಟೇಟ್ಮೆಂಟ್ ಕೊಡಬೇಕಾ? ಇವತ್ತು ಬೇಕಾದ್ದು ಇಲ್ಲೇ ಮಾಡಿದ್ರೆ ಗಲಾಟೆ ಆಗುತ್ತೆ, ಅವ್ರ ಅಭಿಮಾನಿಗಳು ಟೆಂಪ್ಟ್ ಆಗ್ತಾರೆ, ರೊಚ್ಚಿಗೆ ಹೇಳ್ತಾರೆ. ಅದು ಅದು ಮಾಡಲಿಸ್ಬೇಕನ್ನೋ ಉದ್ದೇಶದಿಂದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬೇಕಂತೂ ರಮೇಶ್ ಕುಮಾರ್ ಅವರ ಹೆಸರು ಮಸಿ ಬಳಿಬೇಕು ಅಂತ ಮಾಡ್ತಾ ಇದ್ದಾರೆ. ಅವರು ಚುನಾವಣೆಯಲ್ಲಿ ಸೋತು ಅವ್ರು ಬೇಜಾರಿಂದ ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಅದು ಇವರು ಅವರು ಅದನ್ನು ಕೈಲಾಗ್ತಾನ ಅಂತ ತಿಳ್ಕೊಂಡ್ರೆ ಭಾಳ ಮೂರ್ಖತನ ಆಗುತ್ತೆ, ತಪ್ಪಾಗುತ್ತೆ. ನಮ್ಮದು ಹೋರಾಟಕ್ಕೆ ನಮ್ಮದೇನು ಅಡ್ಡಿ ಇಲ್ಲ. ಅವ್ರು ಹೋರಾಟನೂ ಮಾಡ್ಕೊಂಡ್ಲಿ, ಅಂಬೇಡ್ಕರ್ ಅವ್ರ ಫೋಟೋನೂ ಇಟ್ಕೊಂಡ್ಲಿ, ಭಾವಚಿತ್ರಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ, ಅದು ಎಲ್ರಿಗೂ ಹಕ್ಕಿದೆ. ರಮೇಶ್ ಕುಮಾರ್ ಫೋಟೋ ಇಟ್ಟೋದು ಏನಕ್ಕೆ ಬೇಕು ಅಂತಂದರೆ ರೇಕಪ್ ಮಾಡಬೇಕು, ಇಲ್ಲಿ ಗಲಾಟೆ ಆಗಬೇಕು, ಇವ್ರು ರೈತ ಸಂಘದವರಾದ್ರೆ ಇವತ್ತು ಬರ್ತಾರೆ ರಾಡ್ಗಳು, ಕಬ್ಬಿಣದ ರಾಡ್ಗಳು ಪಕ್ಕದ ಸ್ಟೀಲ್ ರಾಡ್ಗಳು ಇಟ್ಕೊಂಡು 6 ಜನ ಇದು ಬಿಟ್ಕೊಂಡು ಗೌನಿಪಲ್ಲಿ ರಮೇಶ್ ಹೋಗಿ ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರಿ, ಬೋವಿ ಸಮಾಜದ ಒಬ್ಬ ಯುವಕ ಮುಖಂಡ ಯಾಕೆ ಹಿಂಗೆ ಮಾಡ್ತೀರಿ ನೀವು, ನೀವು ಧರಣಿ ಮಾಡಿ ನಮ್ದೇನು ಅಭ್ಯಂತರ ಇಲ್ಲ ಅಂದರೆ ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ.
ಈ ರಮೇಶ್ ರಮೇಶ್ ಕೇಳಿದ್ದಕ್ಕೆ
ಆಮೇಲೆ ಇದು ಇಷ್ಟೆಲ್ಲ ಆಗಿದ್ದು, ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಕ್ಕೆ ರಮೇಶ್ ಪರಿಚಯ ಸ್ವಲ್ಪ.
ಜಾತಿ ನಿಂದನೆ ಅಲ್ಲಿ ಮಾಡಿ.
ಅದರಿಂದ ಇಷ್ಟು ಜನ ರುಚಿಗಳ ಕಾರಣ ಆಯಿತು. ಮಿಕ್ಕ ಇಷ್ಟು ಧರಣಿಗಳಾಗ್ತಾ ಇವೆ, ಆಗ್ತಾ ಇಲ್ವಾ? ಯಾರು ಬೇಡ ಅಂತ ಹೇಳ್ತೀರಾ? ಮೊನ್ನೆ ಧರಣಿ ಮಾಡಿದ್ದಾರೆ, ಮಾಡ್ಕೊಂಡು ಹೋಗ್ಲಿ. ಬೇಕಂತ ಫೋಟೋ ಇಡೋದು, ಅವ್ರ ಅಭಿಮಾನಿಗಳು ಯಾರನ್ನೂ ಪ್ರಶ್ನೆ ಮಾಡಕ್ಕೆ ಹೋದ ಅವ್ರನ್ನ ಹಲ್ಲೆ ಮಾಡೋದು, ಜಾತಿ ನಿಂದನೆ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡೋರು ಇವ್ರು ರೈತರ. ಅರ್ಧ ಎಕರೆ 30 ಗುಂಟೆ ಕೇತಗಾನ ನಡ್ತಿರ್ತಕ್ಕಂಥ 20-25 ಗುಂಟೆ ಇರ್ತಕ್ಕಂಥ ರೈತರು ಪಾಪ ಇವತ್ತು ಭೂಮಿ ಇಲ್ದಿರ ಸಾಯ್ತಾ ಇದ್ದಾರೆ. ಬೋರ್ಗಳು ಹೋದು ನೀವು ಎಲ್ಲಿ ಹೋಗಿದ್ದೀರೋ ಅಂತ ಹೋರಾಟಗಾರರು ಯಾಕೆ ಬರಬಾರ್ದಾಗಿತ್ತು ರೈತರ ಪರವಾಗಿ? ರಮೇಶ್ ಕುಮಾರ್ ವಿರುದ್ಧ ಮಾತ್ರ ಮಾಡಕ್ಕೆ ಬಂದಿದ್ದೀರಾ? ವಿರುದ್ಧ ನೀವು ಮಾಡೋಷ್ಟಿಲ್ಲ. ಕಾನೂನು ಇದೆ, ಸರ್ವೆ ಆಗಿದೆ, ಹೈಕೋರ್ಟ್ ರಿಪೋರ್ಟ್ ಆಗಿದೆ, ಅದ್ರ ಮೇಲೆ ಇನ್ನೂ ಆದ್ರೆ ಹಾಕೊಡ್ಲಿ. ನಮ್ದೇನು ಅಭ್ಯಂತರ ಇಲ್ಲ, ಯಾರನ್ನು ಕಾಪಾಡಬೇಕು ಅಂತ ನಮ್ದೇನು ಉದ್ದೇಶ ಇಲ್ಲ. ನಮ್ಮ ನಾಯಕನ ತೇಜೋವಧೆ ಮಾಡಕ್ಕೆ ಹೋದ್ರೆ ನಮ್ಮ ವಿರೋಧ ಇದೆ. ಅವ್ರ ಫೋಟೋ ಇಟ್ಕೊಂಡು ನೀವು ಇಷ್ಟಪಟ್ಟು ಆಡ್ತೀವಿ ನಮ್ಗಿದ್ರೆ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಿಮ್ಮ ಉದ್ದೇಶ ಕೂಡ ಏನೋ ಒಂದು ಇದು ಮಾಡಬೇಕು, ಇಲ್ಲಿ ಬಂದು ಗಲಾಟೆಗಳಾಗಬೇಕು ಅಂತ ಚುನಾವಣೆಯಿಂದ ನೀವು ಬಂದಿದ್ದೀರಿ. ನೀವು ಕೋಲಾರಲ್ಲಿ ಇರ್ತಕ್ಕಂಥ ನೀವು 5 ಜನ ರೈತರು ಕರ್ಕೊಂಬನ್ನಿ, ಒಂದು 5,000 ಜನ ರೈತರನ್ನ ಸೇರಿಸಿ ರೈತರ ಪರ ಹೋರಾಟ ಮಾಡಿ. ರಮೇಶ್ ಕುಮಾರ್ ಅವ್ರ ವಿರುದ್ಧ ಕೂಡ ಮಾಡಿ ನೀವು ಬೇಕಾದ್ರೆ 5 ಜನ ಕೂತ್ಕೊಳ್ಳೋದು, ಪೇಮೆಂಟ್ ತಗೊಳ್ಳೋದು ಕೋಲಾರದಿಂದ. ಯಾರ್ಯಾರು ನಿಮ್ಗೆ ಹಿಂದೆ ಇದ್ರಂತಾರೆ ಇಲ್ಲೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಸರ್ವ ವಿದಿತ. ಇಂಥ ಗಾಂಡು ಕೆಲಸಗಳು ಹಿಂದೆ ಇರೋರು ಕೂಡ ಯಾರೋ ಮಾಡ್ತಾ ಇರೋರು ಮಾಡಬೇಡಿ. ನೀವು ಬನ್ನಿ, ಮುನ್ನೆಲೆಗೆ ಬನ್ನಿ. ಯಾಕೆ ಇಂಥ ಬೇವರ್ಸಿ ಕೆಲಸ ಮಾಡ್ತೀರಿ? ಹೋರಾಟ ಮಾಡಿ ರಮೇಶ್ ಕುಮಾರ್ ಮೇಲೆ ಡೈರೆಕ್ಟ್ ಆಗಿ. ಯಾರನ್ನೋ ಇವರು ಚೇಳಗಳನ್ನ ಚೂಬಿಟ್ಟು ಮಾಡ್ತಕ್ಕಂಥದ್ದು ಹೋರಾಟ ಆಗೋದಿಲ್ಲ. ನೀವು ರೈತ ಇವತ್ತು ಮಾಡಿರೋ ನಕಲಿ ಹೋರಾಟ ರೈತ ವಿರೋಧಿಗಳು ಇವರು, ರೈತ ಪರ ಹೋರಾಟಗಾರರಂತೂ ಅಲ್ವೇ ಅಲ್ಲ. ನಮ್ಮ ರಮೇಶ್ಗೆ ಸಮಾಜ ರಮೇಶ್ಗೆ ಹಲ್ಲೆ ಮಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ. ಅವರೆಲ್ಲ ಹೋಗಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಹ ಸಲ್ಲಿಸ್ತಾರೆ. ಇಂಥ ನಕಲಿ ಹೋರಾಟಗಾರರಿಗೆ ಎಲ್ಲ ಜನನೂ ಬುದ್ಧಿ ಕಲಿಸಬೇಕಾದಂಥ ಕಾಲ ಬಂದಿದೆ. ನಕಲಿ ಹೋರಾಟಗಳು ಬಂದಾಗಬೇಕು. ನಿಜವಾದ ಹೋರಾಟ ಮಾಡಿ, ರೈತರ ಪರ ಹೋರಾಟ ಮಾಡಿ. ರೈತರ ವಿರೋಧ ಹೋರಾಟ ಮಾಡೋನು ನೀವು ರೈತನಾಗಿ ಆಗ್ತೀಯಾ? ರೈತ ಸಂಘ ಆಗುತ್ತೆ ನಿಮ್ಮದು.
ಹಸರು.